ಚಿಂತೆ, ಎರಡಕ್ಷರದ ಚಿಂತೆ ಎನ್ನುವಂಥ ಶಬ್ದವು ನಮ್ಮ ದೇಹವನ್ನು ಅಥವಾ ವ್ಯಕ್ತಿಯ ಸಂಪೂರ್ಣ ದೇಹವನ್ನು ಹೇಗೆ ಆವರಿಸಿಕೊಂಡು ಬಿಡುತ್ತೆ ಅಲ್ವಾ? ಯಾವುದೇ ರೀತಿಯ ರುಚಿ ಇರೋದಿಲ್ಲ ಈ ಚಿಂತೆ ಅನ್ನೋದಕ್ಕೆ, ಬಣ್ಣವಿರೋದಿಲ್ಲ ಅಥವಾ ಅಸ್ತಿತ್ವ ಇರೋದಿಲ್ಲ. ಆದರೂ ಕೂಡ ನಮ್ಮ ಸಂಪೂರ್ಣ ಪ್ರತಿಯೊಬ್ಬ ಮನುಷ್ಯನ ಸಂಪೂರ್ಣ ದೇಹವನ್ನು ಈ ಚಿಂತೆ ಅನ್ನೋದು ಹೇಗೆ ಆವರಿಸ್ಕೊಂಡಿರುತ್ತೋ ಯಾರಿಗೂ ಗೊತ್ತಿಲ್ಲ. ಸಣ್ಣ ಪುಟ್ಟ ಚಿಂತೆಗಳು ಪ್ರತಿಯೊಬ್ಬರಲ್ಲೂ ಇರುತ್ತೆ, ಆದರೆ ಅದು ಎಲ್ಲಿಂದ ಬರುತ್ತೆ, ಹೇಗೆ ಬರುತ್ತೆ ಅಂತ ಅದನ್ನು ಹೇಳೋಕೆ ಸಾಧ್ಯ ಇಲ್ಲ. ಹೊರಗಿನ ವಾತಾವರಣದಿಂದ ಬರಬಹುದು ಅಥವಾ ಮನೆಯೊಳಗಿನ ವಾತಾವರಣದಿಂದಲೂ ಕೂಡ ಬರ್ಬೋದು, ಅಥವಾ ದೇಹದ ಒಳಗಡೆಯೇ ಉಂಟಾಗುವಂಥ ಒಂದು ವಿಭಿನ್ನವಾದಂಥ ಒಂದು ರೀತಿಯ ಮನಸ್ಥಿತಿ ಅಂತ ಹೇಳ್ಬೋದು. ಹಾಗಾಗಿ ಚಿಕ್ಕ ಪುಟ್ಟ ಚಿಂತೆಗಳು ಪ್ರತಿಯೊಬ್ಬರ ವ್ಯಕ್ತಿಯ ಜೀವನದಲ್ಲೂ ಇರುತ್ತೆ. ಈ ಚಿಂತೆ ಮತ್ತು ಚಿತೆ ಇವೆರಡೂ ಕೂಡ ತುಂಬ ವಿಭಿನ್ನವಾದಂಥ ಶಬ್ದಗಳು. ಅತಿಯಾದ ಚಿಂತೆಯನ್ನು ಮಾಡಿದ್ರೆ ಚಿತೆ ಏರುವ ಸಾಧ್ಯತೆ ಇರುತ್ತೆ ಅಂತ ಹೇಳ್ತಾರೆ. ಯಾಕಂದರೆ ಸುಭಾಷಿತದ ಪ್ರಕಾರ ಸತ್ತಂಥ ವ್ಯಕ್ತಿಯನ್ನು ಸುಡುವುದು ಚಿತೆಯಾಗಿರುತ್ತೆ, ಆದರೆ ಈ ಚಿಂತೆ ಎನ್ನುವುದು ಜೀವಂತ ವ್ಯಕ್ತಿಯನ್ನೇ ಸುಟ್ಟು ಬಿಡುತ್ತೆ. ಹಾಗಾಗಿ ಆದಷ್ಟು ನಾವು ಚಿಂತೆಯನ್ನು ಮಾಡೋದನ್ನು ಕಡಿಮೆ ಮಾಡ್ಕೋಬೇಕು. ಯಾಕಂದರೆ ಅದು ನಮ್ಮ ದೇಹಕ್ಕೆ ತುಂಬ ಕೆಟ್ಟ ಪರಿಣಾಮವನ್ನು ಬೀಳುತ್ತೆ. ಈ ಲೋ BP ಆಗೋದು, ಹೈ BP ಆಗೋದು, ರಕ್ತದ ಒತ್ತಡ ಸ್ಟಾರ್ಟ್ ಆಗೋದು, ಹೃದಯಾಘಾತ ಆಗೋದು, ಖಿನ್ನತೆ ಉಂಟಾಗೋದು, ಇನ್ನೂ ಹಲವಾರು ರೀತಿಯ ಏನು ವೈಪರೀತ್ಯಗಳು ನಮ್ಮ ದೇಹದಲ್ಲಿ ಉಂಟಾಗುತ್ತೆ ಅಂತ ಹೇಳ್ಬೋದು. ಹಾಗಾಗಿ ಆದಷ್ಟು ಚಿಂತೆ ಮಾಡೋದನ್ನು ಕಡಿಮೆ ಮಾಡಬೇಕು. ಪುರಂದರದಾಸರು ಕೂಡ ಹೇಳಿದ್ದಾರಲ್ವ, ಯಾಕೆ ಚಿಂತೆ ಮಾಡ್ತೀರಾ, ಚಿಂತ್ಯಾಕೆ ಮಾಡುತ್ತಿದ್ದಿ, ಚಿನ್ಮಯನಿದ್ದಾನೆ ಅಂತ. ಹಾಗೆಯೇ ಡಾಕ್ಟರ್ ಜೋಸೆಫ್ ಅವರು ಕೂಡ ಹೇಳ್ತಾರೆ, ನೀನೇನನ್ನು ತಿನ್ನುತ್ತೀಯೋ ಅದರಿಂದ ನಿನಗೆ ಹೊಟ್ಟೆ ಹುಣ್ಣಾಗಲಿ ಅಥವಾ ಹೊಟ್ಟೆ ನೋವಾಗಲಿ ಬರೋದಿಲ್ಲ, ನಿನ್ನನ್ನೇನು ತಿನ್ನುತ್ತಿದೆಯೋ ಅದರಿಂದ ಹೊಟ್ಟೆ ನೋವು ಬರುತ್ತೆ ಅಂತ. ಹಾಗಾಗಿ ವೈಜ್ಞಾನಿಕವಾಗಿ ಇರಬಹುದು ಅಥವಾ ಧಾರ್ಮಿಕವಾಗಿ ಇರಬಹುದು, ವಿಜ್ಞಾನಿಗಳೇ ಆಗಿರಲಿ ಮಹರ್ಷಿಗಳೇ ಆಗಿರಲಿ, ಇವರೆಲ್ಲರ ಆಶಯವೂ ಒಂದೇ, ಇವರೆಲ್ಲರ ನಿಲುವೂ ಕೂಡ ಒಂದೇ. ಚಿಂತೆ ಎಂಬ ಜ್ವಾಲೆ ಮಾನವನ ಮಾನಸಿಕ ದೈಹಿಕ ಆರೋಗ್ಯವನ್ನು ಸುಡುವುದರ ಜೊತೆಗೆ ಆ ವ್ಯಕ್ತಿಯನ್ನು ಸಂಪೂರ್ಣವಾಗಿ ಒಂದು ರೀತಿಯ ಅವನ ಮನಸ್ಥಿತಿಯನ್ನು ಅಲ್ಲೋಲ ಕಲ್ಲೋಲವನ್ನಾಗಿ ಮಾಡುತ್ತೆ. ಹಾಗಾಗಿ ಆದಷ್ಟು ಸಕಾರಾತ್ಮಕ ಚಿಂತನೆಗಳನ್ನು ಬೆಳೆಸಿಕೊಳ್ಳೋಣ, ಪ್ರತಿನಿತ್ಯ ಒಂದಷ್ಟು ಒಳ್ಳೆಯ ವಿಚಾರಗಳನ್ನು ಮಾಡೋಣ, ಒಳ್ಳೆಯ ಚಿಂತನೆಗಳನ್ನು ಮಾಡೋಣ, ಒಳ್ಳೆಯ ಕಾರ್ಯಗಳನ್ನು ಮಾಡೋಣ. ಪ್ರತಿನಿತ್ಯವೂ ಬಂದು ಒದಗುವಂಥ ಜೀವನದ ಸವಾಲುಗಳನ್ನು ಧೈರ್ಯವಾಗಿ ಎದುರಿಸುವಂಥ ಪ್ರಯತ್ನವನ್ನು ಮಾಡಿ ಚಿಂತೆಯನ್ನು ಮೂಟೆ ಕಟ್ಟಿ ಪಕ್ಕಕ್ಕೆ ಇಡೋಣ, ಮನಸ್ಸಿನಿಂದ ತೆಗೆದು ಹಾಕೋಣ ಅಂತ ಹೇಳ್ತಾ ಚಿಂತೆಯನ್ನು ದೂರ ಮಾಡೋಕೆ ಬೇಕಾದಂತಹ ಮನೋಬಲವನ್ನು ಹೆಚ್ಚಿಸಿಕೊಂಡು ಚಿಂತೆಯನ್ನು ಹೊಡೆದೋಡಿಸಿ ಸಂತೋಷಮಯವಾದ ಸುಖಕರವಾದ ಜೀವನವನ್ನು ನಿಮ್ಮದಾಗಿಸಿಕೊಳ್ಳಿ ಅಂತ ಹೇಳ್ತೀನಿ. ಇದಕ್ಕೆ ನೀವೇನಂತೀರಾ?